ಸೋಪಾನ -07. ಮಿಂದಳ ಜಿನಜನನಿ ಪವಿತ್ರ ಭಾವ ಜಲದಿಯಲಿ. ಗರ್ಭಾವತರಣ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ. ಮಹಾಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್. ಕಾವ್ಯವಾಚನ ಮತ್ತು ವ್ಯಾಖ್ಯಾನ ವಿದ್ಯಾವಾಚಸ್ಪತಿ ವ್ಯಾಖ್ಯಾನ ಕೇಸರಿ ಡಾಕ್ಟರ್ HP Mohanakumara Shastri. ಮಿಂದಳ ಜಿನ ಜನನಿ ಪವಿತ್ರ ಭಾವ ಜಲದಿಯಲಿ ಉರುಳಿದವುಗಳಿಗೆ ಸಕ್ಕರೆಯ ಹರಳುಗಳು, ಉರುಳಿದವುಗಳಿಗೆ ಸಕ್ಕರೆಯ ಹರಳುಗಳು ಕಾಲಕ್ಷೀರದ ಪಾತ್ರೆಯಲಿ ಕುಳಿತಿರಲಾ ದಂಪತಿಗಳು ವಿಸ್ಮಯಾನಂದ ಸಾಗರದಲ್ಲಿ ವಿಹರಿಸುತ್ತಲೀ ಹಿಗ್ಗಿಸೂಸಿರಲು ನೃಪನೆದೆಯಲಿ ಅಪೂರ್ವ ಆನಂದ ವಾರದಿಯೋ ಹೊಂದಿದಳ ಜಿನ ಜನನಿಯು ಸ್ವರ್ಗೀಯ ಸಂತಸವನು ಕಾತರಿಸುತ್ತ ಕಾಣಲೆಂಥ ಪರಮ ಪುಣ್ಯ ಶಿಶುವನು ಹೊಂದಲೆಂದು ಮಾತೃತ್ವದ ಧನ್ಯತೆಯನು ಇಂತಿರಲು ಆಗಮಿಸಿದನಾ ದೇವೇಂದ್ರನು ಧರೆಗೆ ದೇವ ಪರಿವಾರ ಸಹಿತದಲ್ಲಿ ಸಂಭ್ರಮದಿ ಮೊಳಗುತ್ತಿರೆ ಮಂಗಳವಾದ್ಯಗಳು ನಂದ್ಯಾವರ್ತ ಅರಮನೆಯಲ್ಲಿ ದೇವೇಂದ್ರ ನವನ ಆಗಮನಕ್ಕಾಗಿ ಸ್ವಾಗತಿಸಿದವರನನ್ನು ಹರ್ಷದಲ್ಲಿ ಅರಸ ಸಿದ್ಧಾರ್ಥ ದಂಪತಿಗಳು ಆಧರದಿ ನಮಸ್ಕರಿಸಿ ಇಂದ್ರನು ಇಂತೆಂದನವರಿಗೆ ಹೊಳೆಯಿಸುತ್ತ ಹರ್ಷ ನಕ್ಷತ್ರಗಳನ್ನು ಕಣ್ಣೊಳಗೆ ಜಯವಾಗಲಿ ಜಿನಪಿತರಾಗಲಿಹ ಸಿದ್ಧಾರ್ಥರಸಗೆ ಜಯವಾಗಲಿ ಜಿನಮಾತೆ ಪ್ರಿಯಕಾರಿಣಿ ದೇವಿಗೆ ಅಂತೆ ಸಕಲ ದೇವಗಣದ ನಮನಗಳು ನಿಮಗೆ.
ಅಂತೆ ಸಕಲ ದೇವಗಣದ ನಮನಗಳು ನಿಮಗೆ. ಹಬ್ಬಬ್ಬ, ಗರ್ಭಾವತರಣ ಕಲ್ಯಾಣ ಸಂಪುಟದಲ್ಲಿ ಎಂತಹ ಮನೋಜ್ಞವಾದ ವರ್ಣನೆಯನ್ನು ಮಹಾಕವಿಗಳು ಮಾಡುತ್ತಿದ್ದಾರೆ. ಹಬ್ಬಬ್ಬಬ್ಬಬ್ಬ. ಕಾಲ ಕಾಲಲಬ್ಧಿ ಅವತರಣವಾಗಿದೆ. ಉರುಳುತ್ತಿವೆ ಗಳಿಗೆಗಳು, ಸಕ್ಕರೆಯ ಹರಳುಗಳು ಕಾಲಕ್ಷೀರದ ಪಾತ್ರೆಯಲ್ಲಿ ಅನ್ನುವಾಗೆ ನೋಡಿ, ಸಕ್ಕರೆ ಹರಳುಗಳು ಕಾಲಕ್ಷೀರದ ಕಾಲ ಎನ್ನುವ ಹಾಲಿನ ಪಾತ್ರೆಯಲ್ಲಿ ಆ ಕುಳಿತಿರುವಾಗ, ಈಗ ಹೇಳ್ತಾರೆ ಲಡ್ಡು ಬಂದು ಬಾಯಿಗೆ ಬಿತ್ತಾ ಅಂತಾರಲ್ಲ ಹಾಗೆ, ಆಗ ಸಕ್ಕರೆಯ ಹರಳುಗಳು ಕಾಲ ಎಂಬ ಹಾಲಿನ ಪಾತ್ರೆಯಲ್ಲಿ ಕುಳಿತಂತೆ ಆ ದಂಪತಿಗಳು, ಅಂದರೆ ಪುಣ್ಯಶ್ರೀ ದಂಪತಿಗಳು, ಮಹಾ ಜಿನ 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 ಮಾತಾಪಿತ್ರರು ಆನಂದದಲ್ಲಿ ವಿಹರಿಸುತ್ತಿದ್ದಾರಂತೆ. ಹೀಗಿರುವಾಗ ಆ ನೃಪ ರಾಜನ ಎದೆಯಲ್ಲಿ ಅಪೂರ್ವ ವಾರಿಧಿ, ವಾರಿಧಿ ಅಂದರೆ ಸಮುದ್ರ, ಅವನು ಆನಂದ ಎಂಬ ಸಮುದ್ರದಲ್ಲಿ ತೇಲುತ್ತಿದ್ದಾನೆ. ಆ ಜಿನಜನನಿಯೂ ಕೂಡ ಸ್ವರ್ಗದ ದೇವಲೋಕದ ಸ್ವರ್ಗದ ಸಂತಸವನ್ನು ಕಾಣ್ತಾ ಇದ್ದಾಳಂತೆ. ಹೀಗೆ ಆ ಪರಮ ಪುಣ್ಯ ಶಿಶುವನ್ನು ಹೊಂದುವ ಭಾವದಲ್ಲಿ ಆ ಮಹಾ ಮಾತುಶ್ರೀ ಆ ತ್ರಿಶಲೆ ಆ ಆನಂದ ಭರಿತಳಾಗಿದ್ದಾಳೆ. ಹೀಗಿರುವಾಗ ದೇವಲೋಕದಿಂದ ದೇವೇಂದ್ರ, ಶಚೀದೇವಿ, ಅವನ ಪರಿವಾರ, ಲಕ್ಷಾನುಲಕ್ಷ ದೇವತೆಗಳೆಲ್ಲರೂ ಕೂಡ ಭೂಲೋಕಕ್ಕೆ ಬಂದಿದ್ದಾರೆ. ಆ ಬಂದ ತಕ್ಷಣವೇ ಮಂಗಳವಾದ್ಯಗಳು, ಆ ಸಿದ್ಧಾರ್ಥರಾಜನ ಅರಮನೆಯ ಹೆಸರು ನಂದ್ಯಾವರ್ತ. ಅವನ ಅರಮನೆಯಲ್ಲಿ ದೇವೇಂದ್ರನ ಆಗಮನವಾದ ತಕ್ಷಣವೇ ಆಟೋಮೆಟಿಕಲಿ ಆ ಏನು ಮಂಗಳವಾದ್ಯಗಳು ಮೊಳಗ್ತಾ ಇದ್ದವಂತೆ. ಅರಸ ಸಿದ್ಧಾರ್ಥ ಅವರನ್ನು ಸ್ವಾಗತ ಮಾಡ್ತಾ ಇದ್ದಾನಂತೆ. ನಮಸ್ಕರಿಸಿ ಆ ಇಂದ್ರನೂ ಕೂಡ ಅವರ ಇಂದ್ರನ ಆಗಮನವಾಯಿತು. ಆ ಪುಣ್ಯ ಸಿದ್ಧಾರ್ಥ ಅವರನ್ನು ಸ್ವೀಕಾರ ಮಾಡಿದ. ಹೀಗೆ ಅವನ ಹರ್ಷ ನಕ್ಷತ್ರದ ನಯನಗಳನ್ನು ನೋಡಿ ಸಿದ್ಧಾರ್ಥ ಹೇಳುತ್ತಾನಂತೆ ಆ ದಂಪತಿಗಳಿಗೆ. ಆ ದಂಪತಿ ಅಂದರೆ ಸಿದ್ಧಾರ್ಥನಿಗೆ ಹೇಳುತ್ತಾರಂತೆ, ಜಿನಪಿತಲಾಗೆ, ಜಿನಪಿತ ಅಂದರೆ ಜಿನತೀರ್ಥಂಕರರ ತಂದೆಯಾಗುವ ನಿನಗೆ ಜಯವಾಗಲಿ ಅಂತ ಹೇಳ್ತಾನೆ. ಹಾಗೆ ಜಿನಮಾತೆಯಾದ ಪ್ರಿಯಕಾರಣಿಗೂ ಕೂಡ ನಮಸ್ಕಾರ ಮಾಡಿ ಆ ದೇವಲೋಕದ ಎಲ್ಲ ದೇವಗಣದ ನಮನಗಳು ನಿಮಗೆ ಎಂಬುದಾಗಿ ಹೇಳ್ತಾನಂತೆ. ಅಬ್ಬಬ್ಬಬ್ಬ, ಮಧ್ಯಮ ಲೋಕದ ಮನುಷ್ಯರು, ಆ ಊರ್ಧ್ವಲೋಕದ ಆ ಸ್ವರ್ಗವಾಸಿಗಳು ಅವರ ಸಮ್ಮಿಲನವನ್ನು ಅತ್ಯಂತ ಮನೋಜ್ಞವಾಗಿ ಚಿತ್ರಿಸಿರುವುದನ್ನು ಇಲ್ಲಿ ನಾವು ಕಾಣಬಹುದು. ನಮಸ್ಕಾರ.